ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಕೋ. ಎಲ್ರಿಗೂ ನಮಸ್ಕಾರ. ನಿಮ್ಮ ಅಭಿಮಾನಕ್ಕೆ ಚಿರಋಣಿ. ಇದು ನನ್ನ ಹುಟ್ಟೂರು. ಹುಟ್ಟೂರಿನಲ್ಲಿ ಒಂದು ತಾವೆಲ್ಲ ಕರೆದು ನನಗೆ ರಾತ್ರಿ 1 ಗಂಟೆಯಲ್ಲಿ ಮೆಸೇಜು ತಿಳಿತು. ನನಗೆ ಆಶ್ಚರ್ಯ ಆಯಿತು. ನಮ್ಮ ವರಿಷ್ಠರಾದ ರಾಷ್ಟ್ರ ನಾಯಕರಾದ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, AIC president ಅವರು, ಮತ್ತು ವೇಣುಗೋಪಾಲ್ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು, ಮತ್ತು ನಮ್ಮ ರಾಜ್ಯದ ಉಸ್ತುವಾರಿ ಆಗಿರುವ ರಣದೀಪ್ ಸುರ್ಜೇವಾಲಾ ಅವರು, ಮತ್ತು ಇನ್ನು ನಮ್ಮ ರಾಜ್ಯಸಭಾ ನಾಯಕರ ಮೆಂಬರಾದ GC Chandrashekhar ಅವರು, ಹಾಗೆ ನಮ್ಮ ಇದಕ್ಕೆಲ್ಲ ಕಾರಣಭೂತ ಮೊದಲನೇ ಪಾಯ ಗಟ್ಟಿ ಇರಬೇಕು. ಆ ಪಾಯ ಅಂದರೆ ನಮ್ಮ KH Muniyappa ಅವರು, ನನ್ನ ಗುರುಗಳು, ರಾಜಕೀಯದ ಗುರುಗಳು. ಅವರು ನನಗೆ ಇದೆಲ್ಲ ಪ್ರೋತ್ಸಾಹ ಮಾಡಿ ಇದನ್ನು ಒಂದು ಸ್ಟೇಟ್ನಲ್ಲಿ ಗುರುತಿಸೋದಕ್ಕೆ ಒಂದು ಜನರಲ್ ಸೆಕ್ರೆಟರಿಯನ್ನು ಮಾಡಿದ್ದಾರೆ. ಇದನ್ನು ನಿಭಾಯಿಸೋ ಶಕ್ತಿ ನಮ್ಮ ಕುರುಡುಮಲೆ ವಿನಾಯಕನು ಆಂಜನೇಯ ಸ್ವಾಮಿ ಕೊಡಬೇಕು ಅಂತ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರ ಜೊತೆಯಲ್ಲಿ ಈ ದಿನ ಈ ಸಂತೋಷವನ್ನು ಹಂಚ್ಕೊಳ್ತಾ ಇದ್ದೇನೆ. ಈಗ ನನ್ನ ಮುಂದೆ ಒಂದು ಅಗ್ನಿ ಪರೀಕ್ಷೆ ಇದೆ, ಲೋಕಸಭೆ ಎಲೆಕ್ಷನ್ನು. ಆ ಲೋಕಸಭೆ ಎಲೆಕ್ಷನ್ನಲ್ಲಿ ನಮ್ಮ ಗೌತಮ್ ಅನ್ನೋರ್ನ ಕ್ಯಾಂಡಿಡೇಟ್ನ ಕೊಟ್ಟಿದ್ದಾರೆ ನಮ್ಮ ಪಕ್ಷದ ವರಿಷ್ಠರು. ಅದನ್ನು ಎಷ್ಟೇ ಸಮಸ್ಯೆಗಳಿದ್ರೂ ನಾವೆಲ್ಲ ಒಂದುಗೂಡಿ ಜೊತೆಗೂಡಿ ನಾವೆಲ್ಲ ಕಾರ್ಯಕ್ರಮ ಸಾಗಿಸಬೇಕು. ಒಂದು ಕೈ ಇದ್ರೆ ಕೆಲಸ ಆಗಲ್ಲ, ಎರಡು ಕೈ ಇದ್ರೇನೆ ಕೆಲಸ ಆಗೋದು. ಅದರ ಅರ್ಥಗರ್ಭಿತವಾಗಿ ತಿಳ್ಕೋಬೇಕು. ನಾವೆಲ್ಲ ಒಂದಾಗಿ ಇದನ್ನ ಸಾಧಿಸ್ಕೊಂಡು ಬಂದೋಣ. ನಮ್ಮ ಜಿಲ್ಲೆಗೆ ಮತ್ತೆ ಕಾಂಗ್ರೆಸ್ ಪಕ್ಷನ ತಂದು ನಾವೇನಂತ ಇದು ಮೂಡಲ ಬಾಗಿಲು, ಈ ಮೂಡಲ ಬಾಗಿಲಿಂದ ಜೈಬೇರಿ ಮಾಡಿದ್ರೆ ಕೇಂದ್ರದಲ್ಲೂ ಕೂಡ ನಮ್ಮ ಸರ್ಕಾರ ಬರುತ್ತೆ. ಅದನ್ನ ನಾನು ಆಶಿಸ್ತಾ ಇದ್ದೀನಿ. ಆದ್ರಿಂದ ಎಲ್ಲರೂ ಶ್ರಮಿಸಬೇಕು ಇದಕ್ಕೆ. ಅವರು ಇವರು ಅಂತಲ್ಲ, ಒಬ್ಬ ವೋಟರ್ ಕೂಡ ನಮಗೆ ವ್ಯಾಲ್ಯೂಬಲ್ ಇರುತ್ತೆ. ಯಾರನ್ನೂ ತಳ್ಳಾಕ್ಬಾರ್ದು. ರಾಷ್ಟ್ರ ನಾಯಕರ ನಮ್ಮ KH Muniyappa ಅವರು ಎಲ್ಲ ಕಡೆನೂ ಓಡಾಡ್ಬೇಕಾಗಿರುತ್ತೆ. ಅವ್ರಿಗೂ ದೇವನಹಳ್ಳಿ ಕಡೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಇನ್ಚಾರ್ಜ್ ಹಾಕಿದ್ದಾರೆ. ಇಲ್ಲೂ ಅವರ ಶಿಷ್ಯಂದ್ರೆ ನಾವೆಲ್ಲ ಇದ್ದೀವಿ. ಅವ್ರಿಗೂ ನಮ್ಮ ಶಕ್ತಿ ಸಾಮರ್ಥ್ಯಗಳು ಕೊಡಬೇಕಾಗುತ್ತದೆ. ಇವೆಲ್ಲ ಮಾಡ್ತಾ ನಾನು ಇವತ್ತು ಅಚಾನಕ್ಕಾಗಿ ನಮ್ಮ ಸುಭಾಷ್ ಅಣ್ಣ ಅವರು ಮತ್ತು ಮಾರಪ್ಪ ಅವರು, ಶಿವಣ್ಣ, ಇನ್ನು ನನ್ನ ಸ್ನೇಹಿತರೆಲ್ಲರನ್ನೂ, ಇಲ್ಲ ನೀನು ಏನೇ ಇರಲಿ ಹುಟ್ಟೂರು ಬಂದಿಲ್ಲ, 10 ನಿಮಿಷ ಹೋಗು, ಆಮೇಲೆ ನಾವು ಮಾತಾಡೋಣ, ನೀವು ದಯವಿಟ್ಟು ಬರಬೇಕು ಅಂತಂದಕ್ಕೆ ಅವ್ರ ಮನೆ ಮಾತಿಗೆ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೇನೆ. ಮತ್ತೆ ನಾನು ಇನ್ನೊಂದು 3-4 ದಿವಸದಲ್ಲಿ ಜವಾಬ್ದಾರಿಯುತವಾಗಿ ಎಲ್ಲ ಒಂದು ಸಭೆ ಸೇರಿಸಿ ನೀಟಾಗಿ ಅದನ್ನು ತಮಗೂ ಗಮನಕ್ಕೆ ತರ್ತೀನಿ. ಆ ಸಭೆಯಲ್ಲಿ ನಮ್ಮ ಕಾರ್ಯರೂಪಗಳು, ಕಲಾಪಗಳು ಹೆಂಗೆ ಹೆಂಗೆ ಮಾಡಬೇಕು ಅಂತ ನಾವು ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ ಸಾಧಿಸ್ಕೊಂಡು ಬರ್ತೀವಿ. ನಮ್ಮ ಕ್ಯಾಂಡಿಡೇಟ್ ಕೂಡ ಮೊನ್ನೆ ಫೋನ್ ಮಾಡಿ ದೂರವಾಣಿ ಮೂಲಕ ನನ್ನನ್ನು ಮಾತಾಡಿದರು. ಒಳ್ಳೆಯ ವ್ಯಕ್ತಿ. ಅವ್ರ ತಂದೆಯವರು ನಮ್ಮ ಇದಕ್ಕೆ ಬೆಂಗಳೂರು ಗೊತ್ತು ಗೊತ್ತು, ವಿಜಯ್ ಕುಮಾರ್ ಅಂತ ಮೇಯರ್ ಆಗಿದ್ರು. ನನ್ಗೆ ಅವರ ಒಡನಾಟ ಕೂಡ ಇತ್ತು. ಹೆಂಗೆ ಅಂದ್ರೆ ಕೆ.ಎಚ್. ಮುನಿಯಪ್ಪ ಅವ್ರ ಮನೆಗೂ ಬರ್ತಾ ಇದ್ರು. ಅವ್ರನ್ನೂ ಒಂದ್ಸರ್ತಿ ರಾಜ್ಯಸಭಾ ಮೆಂಬರ್ ಮಾಡಬೇಕು ಅಂತಿದ್ವಿ, ಆದ್ರೆ ಆಗ್ಲಿಲ್ಲ. ಇವತ್ತು ಮಗ ಲೋಕಸಭೆ ಎಲೆಕ್ಷನ್ ನಿಂತಿದ್ದಾರೆ. ನಾವೆಲ್ಲ ಶ್ರಮ ಪಡೋಣ. ಆ ಶ್ರಮ ಪಟ್ಟು ನಿಮ್ಮ ಶಕ್ತಿ ನಮ್ಮ ಶಕ್ತಿ ಎಲ್ಲ ತೋರಿಸಿ ಒಂದು ಜಯಶೀಲರನ್ನಾಗಿ ಮಾಡಬೇಕು ಅಂತ ಈ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಪ್ರಾರ್ಥಿಸುತ್ತೇನೆ. ಇನ್ನೊಂದು 3-4 ದಿವಸದಲ್ಲಿ ನಮ್ಮ ಸುಭಾಷಣ್ಣ ಸಮಯ ಅಂತ ತಮ್ಗೆ ಹೇಳ್ತಾರೆ. ಅವಾಗೆಲ್ಲ ಸೇರೋಣ, ಮತ್ತೊಂದು ಸರ್ತಿ ನಮ್ಮೆಲ್ಲ ಜನಗಳು ಸೇರಿ ಆ ಪ್ರಚಾರದ ಕಾರ್ಯಕ್ರಮವನ್ನು ಮಾಡಿ ಜಯಶೀಲರನ್ನು ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನನ್ನ ಈ ನಾಲ್ಕು ಮಾತುಗಳ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ನಮಸ್ಕಾರಗಳು.